Hello friends, after long time ಒಂದು ಹೆಲ್ದಿ ರೆಸಿಪಿಯೊಂದಿಗೆ ಬಂದಿದ್ದೇನೆ ನಾನಿವತ್ತು. ಇವತ್ತು ನಾನು ನುಗ್ಗೆ ಸೊಪ್ಪು ಮತ್ತು ಸಜಂಕ್ ಅಂತ ಹೇಳ್ತಾರೆ, ಶ್ರಾವಣ ಮಾಸದಲ್ಲಿ ಸಿಗುವಂಥ ಸಜಂಕ್, ಅದರ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೇವೆ ಇವತ್ತು. ತುಂಬ ಹೆಲ್ದಿ ರೆಸಿಪಿ, ಶ್ರಾವಣ ಮಾಸದಲ್ಲಿ ತಿನ್ನಲೇಬೇಕು ಅಂತ ಹೇಳ್ತಾರೆ ಹಿರಿಯರು. ಮೊದಲಿಲ್ಲಿ ನಾನಿಲ್ಲಿ ಒಂದು ಪೌಡ್ರ್ ಮಾಡ್ಕೊಂಡಿದ್ದೇನೆ ಮಸಾಲೆ. ಇದಕ್ಕೆ ಕುಚ್ಚಲಿ ಅಕ್ಕಿ ಬರ್ತದಲ್ಲ, ಕುಚ್ಚಲಿ ಅಕ್ಕಿ ಒಂದು ಎರಡು ಸ್ಪೂನಷ್ಟು ಅದನ್ನು ಒಳ್ಳೆ ಹುರಿದುಕೊಂಡು ಅದಕ್ಕೆ ಎರಡು ಬ್ಯಾಡಗಿ ಮೆಣಸು, ಸ್ವಲ್ಪ ಜೀರಿಗೆ, ಸ್ವಲ್ಪ ಮೆಂತೆ ಹಾಕಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ. ಎರಡು ಸೊಪ್ಪನ್ನು ಕ್ಲೀನ್ ಮಾಡಿ ಚೆನ್ನಾಗಿ ತೊಳೆದಿಡಬೇಕು. ಇದಕ್ಕೆ ನಾನಿಲ್ಲಿ ಹಲಸಿನ ಬೀಜ ಹಾಕ್ತಾ ಇದ್ದೇನೆ. ಹಲಸಿನ ಬೀಜವನ್ನು ಬೇಯಿಸಿಟ್ಟಿದ್ದೇನೆ ಕಟ್ ಮಾಡಿ. ಹೀಗೆ ನೋಡಿ, ಇದು ನೋಡಿ ಕುಚ್ಚಲಕ್ಕಿ ನಾನು ಫ್ರೈ ಮಾಡಿದ್ದು. ಒಂದು ಬಾಣಲೆಗೆ ನೀರುಳ್ಳಿ ಒಗ್ಗರಣೆ ಕೊಟ್ಟು ಅದಕ್ಕೆ ತೊಳೆದಿಟ್ಟಂಥ ಎರಡು ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕಬೇಕು. ಹಲಸಿನ ಬೀಜ ಬೇಯುವಾಗ ಕೂಡ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ಬೇಯಿಸಿ. ಈ ಸಜಂಕ ಸೊಪ್ಪಿಂದ ನೀರು ದೋಸೆ, ವಡೆ, ಪತ್ರೊಡೆ ಎಲ್ಲ ಮಾಡ್ತಾರೆ. ತುಂಬ ವೆರೈಟೀಸ್ ಮಾಡ್ಕೊಳ್ಬೋದು. ಈಗ ಇದು ನೋಡಿ ಬೆಂದಿದೆ. ಇದು ಪೌಡ್ರ್ ಮಾಡಿಟ್ಟಿದ್ರು ನಾವು. ಈಗ ಹಲಸಿನ ಬೀಜವನ್ನು ಹಾಕ್ಕೊಳ್ಬೇಕು. ಹಲಸಿನ ಬೀಜ ಹಾಕಿ ಮಿಕ್ಸ್ ಮಾಡಿ ಆಮೇಲೆ ನಾವು ಪೌಡ್ರ್ ಮಾಡಿದ್ದೇವಲ್ಲ ಅದನ್ನು ಎಷ್ಟು ಬೇಕಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೆ ಪ್ರೋಟೀನ್ ಇದ್ದಂಥ ಹಲಸಿನ ಬೀಜ, ಹಲಸಿನ ಬೀಜ ತುಂಬ ಒಳ್ಳೆಯದು, ಪ್ರೋಟೀನ್ ಅಂಶ ಆ್ಯಂಡ್ ಐರನ್ ಅಂಶ ಬಂದು ಇದು ನುಗ್ಗೆ ಸೊಪ್ಪು ಆ್ಯಂಡ್ Thajank ಸೊಪ್ಪು ಎಲ್ಲ ಇದು ಒಂದು ತುಂಬ ಒಳ್ಳೆಯ ರೆಸಿಪಿ ಅಂತ ಹೇಳ್ಬೋದು. ಇದು ತುಂಬ ಹೆಲ್ದಿ ರೆಸಿಪಿ, ಪ್ಲೀಸ್ ಟ್ರೈ ಮಾಡಿ ಎಲ್ಲರೂ. ನೋಡಿ ಇದಾಗಿದೆ ಇವಾಗ. ಇದಕ್ಕೆ ಫೈನಲಿ ನಾವೀಗ ಸ್ವಲ್ಪ ತೊರೆದಿಟ್ಟಂಥ ತುರಿಯನ್ನು ಹಾಕ್ಕೊಳ್ಬೇಕು.
ತೆಂಗಿನ.
ಒಂದು ಕಪ್ಪಷ್ಟು ಸ್ವಲ್ಪ ತೆಂಗಿನ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ Thajank ನುಗ್ಗೆ ಸೊಪ್ಪು ಮತ್ತು ಹಲಸಿನ ಬೀಜದ ಪಲ್ಯ ರೆಡಿಯಾಗಿದೆ. ಗಂಜಿ ಜೊತೆ ಸೂಪರ್ ಆಗುತ್ತೆ ಇದು. ಟ್ರೈ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಹೇಗಿದೆ ಅಂತೇಳಿ. Thank you for watching.